ಎಲ್ಲರಿಗೂ ಹಲೋ, ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀರಿ. ನಿನ್ನೆ ನನಗಂದ್ರೆ ಭಾಳ ಅಂದ್ರೆ ಭಾಳ ಆರಾಮ್ ತಪ್ಪು ಬಿಟ್ಟೈತ್ರಿ. ನಂಗೆ ಚಳಿ ಜ್ವರ ಅಂತಾರಲ್ರಿ, ಹಂಗಾಗ್ಬಿಟ್ಟೈತೆ. ಯಾಕಂದ್ರೆ 2-3 ದಿನ ಟ್ರೈನ್ಯಾಗ ಹೋಗಿದ್ರಿ ಟ್ರಾವೆಲ್. ನೀನು ಬಂದ್ಬಾಕ ಒಟ್ಟು ಏನಂತಾರೆ, ನಿದ್ದಿನೇ ಆಗಿದ್ದಿಲ್ಲ ರೀ. ಮನೆಗೆ ಬಂದ ಬಳಿಕ ಇಡೀ ದಿನ ಓಡಾಡಿ ಓಡಾಡು, ಜಾತ್ರೆ ಅದ ಮನ್ಯಾಗ, ಆ ಕಡೆ ಈ ಕಡೆ ಅಂತ ಕಿಸ ಮನ್ಯಾಗ ಏನೂ ಕೆಲಸ ಮಾಡಿಲ್ಲ ಅಂದ್ರೆ ಭೀ ನನಗೆ ಫುಲ್ ಆರಾಮ್ ತಪ್ಪು ಬಿಟ್ಟಿತ್ತು ರೀ ನನಗೆ. ಈಗಂದ್ರೆ ಸಂತೋಷಿನ ಈಗ ಮನ್ಕೊಂಡಾರ ನೋಡ್ರಿ. ಈಗ ಸಂತೋಷ ಮನ್ಕೊಂಡಾರ. ನಮ್ದು ಈಗ ಎಲ್ಲರದು ಏನಂತಾರೆ ಚಾದು ಆಗ್ಯದ. ಭಾಳಷ್ಟು ಜನ ಬಂದಾರ್ರಿ ಮನೆಗೆ. ಅತ್ತಿದವ್ರದ್ದು ವೈನಿ, ನಮ್ಮ ಅತ್ತಿದ ವೈನಿ, ಅವ್ರ ಅಕ್ಕ ತಂಗಿ, ಅವ್ರ ಮಕ್ಕಳು, ಅವ್ರ ಸೊಸಿ, ಅವ್ರ ಮಗ, ಅವ್ರ ಬಕ್ಕುಳ್ ಜನ ಅಂದ್ರೆ ಆಲ್ ಫ್ಯಾಮಿಲಿ, ನಮ್ಮ ಕಸಿನ್ಸ್ಗಳು ಎಲ್ಲ, ಸಂತೋಷನ ಕಸಿನ್ಸ್ಗಳು ಎಲ್ಲ ಬಂದಾರ್ರಿ ಮನೆಗೆ. ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಕತ್ತದ. ಯಾಕಂದ್ರೆ ನನ್ನೋರು ತನ್ನೋರು ಅಂದ್ಕೊಂಡು ಪ್ರೀತಿ ಅಭಿಮಾನ ವಿಶ್ವಾಸದಿಂದ ನಮ್ಮ ಮನೆತನ ಬಂದ್ರೆ ನಾವು ಅವ್ರಿಗೆ ಅಷ್ಟೇ ಮರ್ಯಾದೆ ಕೊಡ್ಬೇಕಾಗ್ತದ, ಹೌದಲ್ರಿ? ಸೊ ನಿಮ್ಮೆಲ್ಲರಿಗೂ Ambika Santosh kutumbaದಾಗ welcome ರೀ. ಈಗ ಭೀ ನನಗೆ ಸ್ವಲ್ಪ ಸ್ವಲ್ಪ ಜ್ವರ ಬಂದಂಗೆ ಆಗ್ಲತ್ತದ. ಜಸ್ಟ್ ಈಗ ಗೋಲಿ, ಈಗ ಇನ್ನೇ ರಾತ್ರಿ ಒಂದು ಗೋಲಿ ತೊಗೊಂಡೇನಿ, ಈಗ ಒಂದು ಗೋಲಿ ತೊಗೊಂಡೆ ಕೂತೀನಿ ನೋಡ್ರಿ. ಏನೇನದ ಏನೇನಿಲ್ಲ ಮುಂದಿನ ಅಪ್ಡೇಟ್ಗಳು ನಾನು ನಿಮ್ಗೆ ಹೇಳ್ಕೊತಿರ್ತೀನಿ. ಈಗ ಏನೇ ನಂಗೆ ಉಪ್ಪಿಟ್ಟು ಗಿಪ್ಪಿಟ್ಟು ಏನಾರ ಮಾಡಮಲ್ಲತ್ತಾರ ಹತ್ತರು. ನನ್ನ ಕೈಲರಿ ಆಗಲ್ಲಾಗ್ಯದ, ನಾ ಕೂತೀನಿ. ಎಲ್ಲರೂ ಭಾಳ ಜನ ಬಂದಾರ ಎಲ್ಲರೂ ನಮ್ಮ ನಾದಿನಿ ಅವ್ರಿವ್ರು. ನಾವು ಮಾಡಿಸ್ಕೊಬೇಡವ ಇರಲಿ ಅಂದಾರ. ನೋಡಮ್ರಿ ಏನೇ ನಮಗೆ ಒಂದು ಬುಟ್ಟಿ ಬಾಳಿಕೆ ನೋಡ್ರಿ. ಈಗ ಬಾಳಿಕೆ ನೋಡ್ರಿ, ಪೂರ ಒಂದು ಬುಟ್ಟಿ ಬಾಳಿಕೆ ಆಗ್ಬಿಟ್ಟದ್ರಿ ಮನ್ಯಾಗ. ಒಂದು ಬೊಗಣಿ ಚುಡುವ ಗಿಡುವ ಅದ. ಈಗ ಎಲ್ಲರೂ ಸ್ವಲ್ಪ ಬ್ರೆಡ್, ಚಾ, ಚುಡುವ, ಬಾಳಿಕೆ ಎಲ್ಲ ತಿನ್ನತ್ತಾರ. ನೋಡಮ್ಮ ಈಗ ಮತ್ತಿನ್ನ ಏನೇನು ಮಾಡ್ತಾರೆ ಏನೇನು ಇಲ್ಲ ಅಂತ. ಹೌದು, ಅವೇನು ಮಾಡತ್ತಿದಿ? ಸಂತೋಷ ಮಾಮಿಯವ್ರು ಹೋಲಕತ್ತಾರ್ರಿ ಊರಿಗೆ. ಅದಕ್ಕೆ ಅರ್ಶಿನ ಕುಂಕುಮ ಬ್ಲೌಸ್ ಪೀಸ್ ಎಲ್ಲ ಮಾಡ್ಲತ್ತಾರ ಅತ್ತರು, ಫಳಾರೆಲ್ಲ ಹಾಕೊಡ್ಲಕತ್ತಾರ. ಬ್ಯಾಡ ಅಂದ್ರು ಚಿಕ್ಕು ಮಿಕ್ಕು ರೊಕ್ಕ ಕೊಟ್ಟಾರ ನೋಡ್ರಿ ಇಬ್ರಿಗೆ. ಶಂಬರ್ ಶಂಬರ್ ರೂಪಾಯಿ ಕೊಟ್ಟಾರ. ನನಗಂದ್ರ ನಮ್ಮ ಬಾಬಾನ್ ಬಲ್ಲಿ ದಿಸ್ಕೋ ರೊಕ್ಕ ಇಲ್ಲ ಅಂದ್ರೆ ನಮ್ಮ ಊರಿಗೆ ಬರೀ ನಿನಗೆಲ್ಲ ಮಾಡ್ಕೊಟ್ಟು ಕಳಿಸ್ತೀವತ್ತ ನೋಡ್ರಿ. ಮನಾರ್ ಜೀವ ಜೀವ ಮಾಡ್ತಾರಪ್ಪ, ಸಾಕು. ಇಟ್ಟೆ ಜೀವ ಮಾಡಿದ್ರೆ ಸಾಕ್ರಿ, ಮತ್ತೇನ್ ಬೇಕಾಗಿಲ್ಲ ನೋಡ್ರಿ ನಮಗ್. ಬರ್ತೀನಿ ಬರ್ತೀನಿ ಇನ್ನೊಂದ್ 2-3 ದಿನದಾಗ ಬರ್ತಾ. ಈಗ ನೀ ಹೊಲದೆಲ್ಲ ಕೆಲಸ ಮುಗಿಸ್ಕೋ. ಈ ಕಡೆ ತಿರುಗಿ ವಿಡಿಯೋ ಮಾಡತ್ತೀನಿ. ಹೊಲದು ಎಲ್ಲ ಕೆಲಸ ನೀ ಮುಗಿಸ್ಕೋ ಏನು, ಆಮ್ಯಾಗ ಒಂದ್ 2-3 ದಿನ ಆತದ ನೋಡು, ಅವಾಗ ಬರ್ತೀನಿ. ಈಗ ಆರಾಮ್ ಬಿ ಇಲ್ಲ ನನಗ, ಓಡಾಡೋದು ಆಗಲ್ಲ.
ನಮ್ದು ಸದಿ ಅದ ಆತದ. ಎಲ್ಲ ಅಡಿಗೆ ಪಿಡಿಗೆ ಎಲ್ಲ ಮಾಡ್ಕೊಂಡು ಹೊಲ್ದಾಗ ಹೋಗಿ ಊಟ ಮಾಡೋದು.
ಹಾ ಹಾ, ಹಂಗೆ ಹಂಗೆ.
ಹೊಲ್ದಾಗ ಊಟ ಮಾಡಿಸ್ತೀನಿ ಅಲ್ಲೇ.
ಆಯ್ತಾಯ್ತು.
ಅಲ್ಲೇ ಹೊಲ್ದಾಗ ಅಡಿಗೆ ಮಾಡಿಸಿ ಅಲ್ಲೇ.
ಹಾ, ಇನ್ನೊಂದ್ 2-3 ದಿನದಾಗ ಇಲ್ಲ ಹೋತಾ ನೀವು ಸಂತೋಷ. 2-3 ದಿನದಾಗ ಹಿಂಗ ಹೋತಾನ.
ಅಲ್ಲೇ ಹೊಲಕ್ ಬಾ, ಹೊಲ್ದಾಗೆ ಊಟ ಗೀಟ ಮಾಡ್ಕೊಂಡ್ ಅಲ್ಲೇ ಸದ್ದಿ ಮಾಡ್ಕೊಂಡ್.
ಹಾ, ಹಂಗೆ ಮಾಡಮ್, ಹಂಗೆ ಅಲ್ಲೇ ಬರಾಮಂತ.
ಅಲ್ಲೇ ಮಾಡಮತ್ತ.
ಈಗ ಹೊಲತ್ತಾಳ ನೋಡ್ರಿ. ಇರು ಒಂದ್ ಜರ ಮಧ್ಯಾಹ್ನ ತನಂದ್ರ ಇಲ್ಲ, ನಾನು ಹೊಲದಾಗ ಸದಿ ಇದೆ, ನಾ ಹೋಗ್ತೀನಿ ಹೋಗ್ತೀನಿ ಅಂತ ನೋಡ್ ಕುಣ ಅನ್ಸೋನ್ ಕುಣಿಲಿಕತ್ತಾಳ. ಇಡು ನಿನ್ನ ಮಧ್ಯಾಹ್ನ ಇಲ್ಲ ಸಂಜೆಗೆ ಹೋಗಕತ್ತಿ.
ಮತ್ ಬರ್ತೀನಿ, ಮತ್ತ ನಾ
ನೋಡ್ರಿ, ಮತ್ತ ಆಮೆ ಬರ್ತೀನಲ್ಲತ್ತಾರ ನೋಡ್ರಿ. ಏನ್ಮ ಏನ್ ನಡ್ಸಿದ್ಮ? ನಮ್ಮ ಮೈದನ್ ಮಗಳ ಆತಾಳ ನೋಡ್ರಿ. ಸಂತೋಷ ಚಿಕ್ಕಮ್ಮ ಹರಲ್ರಿ, ಅವ್ರದ್ದು ಮೊಮ್ಮಗಳಿಕ್ಕಿ. ಏಮ ಏಮ ಗುಂಡ ಗುಡ್ ಗುಡ್. ಏವಾ, ಏನ್ ಅಂಜಲತ್ತಿತ್ತು? ಅತ್ತಿಯರು ಬ್ಯಾಳಿ ಸಾರಿಗೆ ಇಟ್ಟಾರ್ರಿ ಇಲ್ಲಿ. ಅದಿಷ್ಟು ಬ್ಯಾಳಿ ಸಾರು ಕುದ್ಬೇಕಾದ್ರೆ ಸಾರು ಪಾಣೆ ಹೊಡಿತೀನಿ, ಅದ್ರಾಗೆ ರೈಸ್ ಇಡ್ಬೇಕತ್ತಲ್ಲತ್ತೀನಿ. ಹಾಗೆ ವಿಡಿಯೋ ಎಡಿಟಿಂಗ್ನು ಮಾಡ್ಲತ್ತೀನಿ. ಎಲ್ಲರೂ ಬಿಸಿ ಬಿಸಿ ನಡ್ದದ ನೋಡ್ರಿ ಮನ್ಯಾಗ. ಈ ನಮ್ಮ ರಾಣಿ ಅಂದ್ರೆ ಆಟ ಆಡ್ಲತ್ತ. ಗುಂಡಾ, ಓಯ್ ಗುಡ್ಡು ಬೇಬಿ, ಇಲ್ಲ ನೋಡಿ, ಇಲ್ಲ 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 ಇಲ್ಲ. ಎಷ್ಟು ಚಂದ ಅದ ನೋಡ್ರಿ, ಭಾಳ ಸೈಲೆಂಟ್ ಅದ ರೀ ಇದು ಕೂಸ. ನಿನ್ನೆ ಹಿಡ್ದು ಬಂದದ್ರಿ, ಒಂಚೂರು ಅಳಲಾಗ್ಯದ. ನನಗೆ ನೋಡಿ ಎಷ್ಟು ಇಷ್ಟ ಪಡ್ಲತ್ತಾಳ್ರಿ. ಅವ್ರ ಮಮ್ಮಿ ಹೆಸರು ಅಂಬಿಕಾ, ನನ್ನ ಹೆಸರು ಅಂಬಿಕಾನೇ ನೋಡ್ರಿ. ಇಬ್ಬರ ಹೆಸರು ಅಂಬಿಕಾ. ಓಯ್ ಓಯ್, ಗುಂಡು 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 ಗುಂಡು. ಆಕಿ ಇದನ್ನು ಬೇಕು ನೋಡ್ರಿ. ನೋಡ್ರಿ, ನಮ್ಮ ಅಕ್ಕದವ್ರು ನಿಂದ್ರಂದ್ರ ನಿಂದ್ರಲಾಗ್ಯಾರ. ಎಲ್ಲ ಗಡಬಡ್ದಾಗ ಹೆಂಗೆ ಹಾರಕತ್ತಾರ ನೋಡ್ರಿ. ನಾವೇ ನಿಮ್ಗೆ ಕೆಲಸ ಹಸ್ಲತ್ತೀವಿ, ಇಟ್ಟು ಗಡಬಡ್ದಾಗ ಹಾರ್ಲಕತ್ತೀರಿ ನೀವು. ನೋಡ್ರಿ, ನಮ್ಮ ಸಣ್ಣ ಕುಟುಂಬದ ನಂಬಲ್ಲಿ ಏನದ ಅದು ಅವ್ರಿಗೆ ಕೊಟ್ಟು ನಾವು ಕಳಿಸ್ಲಕತ್ತೀವಿ ನೋಡ್ರಿ. ಹೆಣ್ಮಕ್ಳಿಗೆ ಅರಿಶಿಣ ಕುಂಕುಮ ಜಾಸ್ತಿ ಇಂಪಾರ್ಟೆಂಟ್ ಅಂತ್ರಿ, ಅವ್ರಿಗೆ ಅದೇ ಜಾಸ್ತಿ ಇದು ರೀ. ಅದೇ ಕೊಟ್ಟು ನಾವು ಕಳಿಸ್ಲಕತ್ತೀವಿ ನೋಡ್ರಿ. ಫರಳ್ ಕೊಟ್ಬಿಡು. ಹಾಂ, ಅದ್ರಾಗ ಇಟ್ಕೊಂಬಿಡು. ನೋಡ್ರಿ, ಈಗ ನಾ ನಮ್ಮ ಅತ್ತಿ ಕಲ್ತ್ ಕೇಸಿಂದ ಹೂರಣ ಗಡಬ್ ಮಾಡ್ಲಕತ್ತೀವಿ. ಇವ್ ಸಂತೋಷ್ ಅವ್ರ ಸಣ್ಣಮ್ಮ ಹರಲ್ರಿ, ಇವ್ರು ನನಗೆಲ್ಲ ಮಾಡ್ ಮಾಡ್ ಕೊಡ್ಲಕತ್ತಾರ. ನಾ ಅಂದ್ರ ತಾಳಸ್ಲತ್ತೀನಿ ನೋಡ್ರಿ. ಯಾರ್ಯಾರು ಬರ್ತೀರಿ ಬರ್ರಿ. ನಿಮ್ಗೆ ಎಲ್ಲರಿಗೂ ಅಂದಿದ, ನಿನ್ನ ಮೂರ್ ಜಾತ್ರೆ ಅದ, ನಿಮ್ಗೆ ಎಲ್ಲರಿಗೂ ಬಾ ಅಂದಿದ, ಯಾಕೆ ಬಂದಿಲ್ಲ ನೀವೆಲ್ಲರೂ? ಪಿ ಪಿ ನಿಮ್ ಜೊತೆ, ಎಲ್ಲರ ಜೊತೆ ಮಾತಾಡಲ್ಲ ಯಾರ ಜೊತೆ. ಈಗನು ಟೈಮ್ ಅದ, ಪಟ್ಟನ್ ಬರ್ರಿ, ತಿಂದ್ ಹೋರಿ. ಗರಂ ಗರಂ ಮಾಡ್ಲತ್ತೀನಿ ನೋಡು. ಅಷ್ಟೇ ಸಾಕು, ಎಣ್ಣೆ ಬಕ್ಕುಳೋದು ಇದು ಆಗ್ಬಿಡ್ತದ ಮತ್ತೆ ಸಣ್ಣ ಫ್ರೈ ಆಗಿ. ನೋಡ್ರಿ, ಯಾರ್ಯಾರ ಮನ್ಯಾಗ ಹೂರಣ ಉಳಿತದ ನೋಡ್ರಿ, ಹಾ ಮಾಡ್ಬೇಡ್ರಿ. ಹೂರಣ ಗಡಬ್ ಮಾಡ್ಕೊಂಡ್ ತಿನ್ರಿ, ಬೆಸ್ಟ್. ಅಂತ ಮ್ಯಾಗ ತುಪ್ಪ ಹಾಯ್ಕೋರಿ, ಹಾಲ್ ಹಾಯ್ಕೊಂಡ್ ಮಗನ್ ಹಿಂಗ್ ಹಿಂಗ್ ಕಡ್ರ ತುಪ್ಪ ಸುರಿಬೇಕು, ತಿನ್ರಿ, ಎಷ್ಟು ಟೇಸ್ಟಿ ಇರ್ತದ ನೋಡ್ರಿ. ಅಟ್ಟೆ ಸಾವಕಾಶ ನೋಡ್ ಮಾಡ್ಬೇಕು. ನನ್ಕಿಂತ ಜಾಸ್ತಿ ಟೆನ್ಷನ್ ಈಗ ನಮ್ಮ ಅತ್ತಿಗೆ. ನಮ್ಮ ಅತ್ತಿ ಮಾರಿ ತೋರ್ಸಿಗ. ನಮ್ಮ ಅತ್ತಿಗೆ ಟೆನ್ಷನ್ ಆಗತ್ತದ ನನ್ಕಿಂತ ಜಾಸ್ತಿ. ಯವ್ವ ಸಾವಕಾಶ, ಯವ್ವ ಸಾವಕಾಶ ಅಂತ. ನಮ್ಮ ಅತ್ತಿದವ್ರ ಒಂದ್ ಭಾಳ ಚಂದರ ನೋಡವ್ವ. ನಂಗೆ ಎಲ್ಲಾ ಅತ್ತಿದವ್ರ ಜೀವ ಮಾಡ್ತಾರೆ. ಫೇವ್ರೇಟ್ ಸೊಸಿ ಇದ್ದೀನ ಎಲ್ಲರದು. ಹಂಗಂತ ಎಲ್ಲಾ ಬೇರೆ ಸೊಸಿದವ್ರು ಫೇವ್ರೇಟ್ ಹರ, ನಾ ಒಬ್ಬಕ್ಕಿನೇ ಅಲ್ಲ. ಅದ್ರ 1% ಜರ ಜಾಸ್ತಿ ಇದ್ದೀನ ಅಷ್ಟೇ. ಹೌದಿಲ್ರಿ? ಶ್ರೀ, ಏನೋ ಏನೋ ನಿಮ್ ಸೊಡ ಹೂ ಅಂತಾಳ, ಆಮೇಲೆ ನಿಮ್ ಸೊಸಿ ಗುಮ್ಮಂಗಳ. ಇವ್ರ ಸೊಸಿ ಹೆಸರುನು ಅಂಬಿಕಾನೇ, ನನ್ನ ಹೆಸರುನು ಅಂಬಿಕಾನೇ.
ಅಂಬಿಕಾ, ಅಂಬಿಕಾ.
ಬಟ್ ಅವ್ರ ಹಸ್ಬೆಂಡ್ ಹೆಸರು ಸಿದ್ದು ಅದ, ನನ್ನ ಹಸ್ಬೆಂಡ್ ಹೆಸರು ಸಂತೋಷ್ ಅದ.
ಅಸ್ಮಿತಾ.
ಸ್ವಲ್ಪ ಡಿಫ್ರೆನ್ಸ್ ಅದ, ಮತ್ತೇನಿಲ್ಲ.
ಏ ಸುಲ್ಯಾಲಾಗ್ಯದ ತಲಿ.
ಆಂಟಿ, ನಾವು ಹೊಂಟಿವಿ, ಮದ್ವಿಗೆ ಹೊಂಟಿವಿ ನೋಡ್ರಿ. ಈಗ ಚಿಕ್ಕು ಮಿಕ್ಕು ಹಿಂದ್ ಕೂತಾರ. ಚಿಕ್ಕು ಮಿಕ್ಕು, ಚಿಕ್ಕು ಮಿಕ್ಕು ಹ್ಯಾಂಗ್ ಮಾಡ್ತಾರ, ಸಂತೋಷ್ ಅವ್ರು ಮುಂದ್ ಕುಂತಾರ. ನಾವು ಈಗ ಮದ್ವಿಗೆ ಹೊಂಟಿವಿ, ಗುಲ್ಬರ್ಗ ಹೊಂಟಿವಿ ನೋಡ್ರಿ ನಾವು ಮದ್ವಿಗೆ. ಅದು ಮುಗಿಸ್ಕೊಂಡ್ ಬಂದು ನಮ್ಮೂರ್ ಜಾತ್ರೆ ಅದ, ಅದನ್ನು ಮುಗಿಸ್ಕೋಬೇಕು ನೋಡ್ರಿ. ನಮ್ಗೆ ಸ್ವಲ್ಪ ಲೇಟ್ ಆಗ್ಯದ, ಅದಕ್ಕೆ ನಾವು ಲೇಟಾಗಿ ಹೋಗ್ಲಕತ್ತೀವ್ರಿ. ನಡೀತದ ಹೌದಿಲ್ಲ, ಸ್ವಲ್ಪ ಮನ್ಯಾಗ ಲೇಟ್ ಐತಿ ನೋಡ್ರಿ. ನಾವೀಗ ಚೌಡಾಪುರ್ ಬಸ್ ಸ್ಟ್ಯಾಂಡ್ದಾಗ ಬಂದೀವಿ. ಬಸ್ ಸ್ಟ್ಯಾಂಡ್ ಅದ ನೋಡ್ರಿ ಇದು, ಚೌಡಾಪುರ್ ಬಸ್ ಸ್ಟ್ಯಾಂಡ್. ಈಗ ಬಂದದ ನಮ್ದು ಬಸ್. ಈಗ ನಾವು ಅದ್ರಾಗ ಕುಂತ್ ಕೆಸನೆ ಹೋಗ್ತೀವಿ ನಾವು ಗುಲ್ಬರ್ಗ. ನಾವು ಹೊಂಟಿವಿ ಗುಲ್ಬರ್ಗಾಕ್ರಿ. ಮ್ಯಾರೇಜ್ ಅದ ಅಂತಂದಲ್ರಿ, ಸೊ ನಾವು ಮ್ಯಾರೇಜ್ ಹೋಲತ್ತೀವಿ. ಟೈಮ್ ಆಗ್ಯದ ಈಗ ಆಲ್ರೆಡಿ 2:30 ಆಗ್ಲತ್ತದ ನೋಡ್ರಿ ಟೈಮ್. ಎಷ್ಟಕ್ಕೆ ಹೋಗ್ತೀವೋ ಏನು ಮಾಡ್ತೀವೋ ಅದಂತೂ ಗೊತ್ತಿಲ್ಲ, ಬಟ್ ಬಸ್ ಬಂದದ, ಈಗ ನಾವು ಹೋಗ್ತೀವಿ ನೋಡ್ರಿ. ಈಗ ಐತ್ರಿ ನಮ್ಮ ಬಸ್ ಬಿಟ್ಟದ ನೋಡ್ರಿ ಚೌಡಾಪುರ ಇದು ಅಂತಾರೆ ಬಸ್ ಸ್ಟ್ಯಾಂಡ್ ನಿಂತ. ಈಗ ನಾವು ಹೊಂಟಿವಿ ಗುಲ್ಬರ್ಗಾಕ ಮ್ಯಾರೇಜ್ಗೋಸ್ಕರ. ಇಲ್ಲಿ ನೋಡ್ರಿ ಸಂತೋಷ ಮಿಕ್ಕು ನಿಂತ, ಶ್ರೀ ಚಿಕ್ಕು ಅಲ್ಲಿ ಮುಂದೆ ಮುಂದೆ ಕೂತಾನ್ರಿ. ಈಗ ಅಲ್ಲಿ ಕಾಣಿಸ್ತದ ನೋಡ್ರಿ, ಅಲ್ಲಿ ಚಿಕ್ಕು ಕುಂತಾನ. ಈಗ ಬಡ ಬಡ ಹೋಗಿ ಬರ್ತೀವಿ ನಾವು. ಯಾರ ಮದ್ವೆ ಹೊಂಟಿವಿ, ಎದಕ್ಕೆ ಹೊಂಟಿವಿ, ಏನು ಹೊಂಟಿವಿ ಅಂತ ಮುಂದೆ ನೀವು ಕಂಟಿನ್ಯೂ ಆಗಿ ವಿಡಿಯೋಸ್ ನೋಡ್ಕೋತೀರಿ, ನಿಮಗೆ ಗೊತ್ತಾಗ್ತದ ನಾ ಎಲ್ಲಿಗೆ ಹೊಂಟಿವಿ ಅಂತ ಕೇಸಿ. ಗುಲ್ಬರ್ಗ ಹೊಂಟಿನ ಅಂತ ಹೇಳ್ತೀನಿ, ಬಟ್ ಯಾರ ಮದ್ವೆ ಅದ ಏನದ ಅದಂತೂ ನಾ ಯಾರಿಗೂ ಹೇಳಿಲ್ಲ. ಕಂಟಿನ್ಯೂ ಆಗಿ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದ ನೋಡ್ರಿ. ನಾವೀಗ ಹೈಕೋರ್ಟ್ ಬಂದೀವಿ. ಈಗ ನಾವು ಹೈಕೋರ್ಟ್ ಇಳಿಲಿಕ್ಕತ್ತೀವಿ. ಈಗ ಹೈಕೋರ್ಟ್ ನಿಂತ ಈಗ ನಾವು ರಾಮ ಮಂದಿರ ಹೋಗ್ಬೇಕು ಮ್ಯಾರೇಜ್ ಹಾಲಿಗೆ. ಈಗ ಚಿಕ್ಕು ಮಿಕ್ಕು ಈಗ ಅಲ್ಲಿ ಬಂದ ನೋಡ್ರಿ. ಈಗ ಚಿಕ್ಕು ಹಾಯ್ಕ. ಏ ಮಿಕ್ಕು, ಏ ಮಿಕ್ಕು, ಎಲ್ಲಿ ಮಿಕ್ಕು ಮಕ್ಕೊಂಡಂದ್ರೆ ಅವ್ನಿಗೆ ಎಬ್ಬಸ್ಕೊಂಡ್ ಕೇಸಿದಾಗ ಇಳಿತೀವಿ ನೋಡ್ರಿ. ಈಗ ಹೈಕೋರ್ಟ್ ಬಂತೀವಿ ನೋಡ್ರಿ.
ನೋಡ್ರಿ, ಆಟೋದಾಗ ಕುಂತೀವಿ ಆಲ್ರೆಡಿ. ಇಲ್ಲಿ ಮ್ಯಾರೇಜ್ ಫಂಕ್ಷನ್ ಹೊಂಟಿದೆವು ರಾಮ ಮಂದಿರ ಬಲ್ಲಿ. ರಾಮ ಮಂದಿರ ಅಲ್ಲ? ರಾಮ ಮಂದಿರ ಹೊಂಟಿವಿ. ಒಂದು 5 ನಿಮಿಷ ಇಳಿತೀವಿ. ಮತ್ತೆ ಹೇಳೋದು ನಿಮ್ಗೆ ನೆಕ್ಸ್ಟ್ ಹೇಳ್ತೀವಿ.
ನೋಡ್ರಿ, ನಾವು ಯಾರ ಮದ್ವಿಗೆ ಹೋಗಿದ್ದಂದ್ರೆ ನಮ್ಮ ಫ್ರೆಂಡ್ ತಂಗಿ ಮದ್ವಿ ಐತ್ರಿ, ಅದಕ್ಕೆ ಹೋಗಿದ್ವಿ. ಇಬ್ರು ಗಂಡ ಹೆಂಡತಿ ಜೋಡಿ ಎಷ್ಟೇ ಚಂದ ಕಾಣಿಸ್ಲತ್ತದ. ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡ್ರಿ, ಇವ್ರ ಜೀವನ ಸುಖಮಯವಾಗಿ ಸಾಗಲಿ ಅಂತ ಕೇಸಿನ ಬಾ ಪ್ರೀತಿ ಅಭಿಮಾನ ವಿಶ್ವಾಸನಿಂದ ಕರ್ದಾರ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ ಅವ್ರು ಕರ್ದಿದ್ದಕ್ಕ.
ನೋಡ್ರಿ ನಮ್ಮ ಅಕ್ಕ ತಂಗಿದವ್ರು ಏನ್ ಹೇಳತ್ತಾರ, ಏನ್
ಈ ಎಲ್ಲ ಅಕ್ಕದವ್ರು ಅಂದ್ರೆ ನನ್ನ ಜೊತೆ ಫೋಟೋ ತಕೊಂಡ್ರು, ಮಾತಾಡಿದ್ರು. ಬಿಗ್ ಫ್ಯಾನ್ ಇದ್ದೀನಿ ಅಕ್ಕ ಅಂದ್ರೆ ಹಂಗೇನಿಲ್ಲ, ನಾವೆಲ್ಲ ಅಣ್ಣ ತಮ್ಮ ಅಕ್ಕ ತಂಗಿದವ್ರು ಇದ್ದಂಗ.
ಹೀರೋ ಹೀರೋ ಕಂಡಂಗ್ ಕಾಣಿಸ್ಲತ್ತ ನೋಡ್ರಿ.
ಚಿಕ್ಕು ಮಿಕ್ಕುಗಲತ್ತೀರಿ, ನಿಮ್ಮ ಅಕ್ಕ ಹೀರೋ ಹೀರೋ ಕಂಡಂಗೆ ಕಾಣಿಸ್ತದಂತ ಅಂತೀರಿ. Thank you so much.
ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಮಂದಿದು ಮದ್ವಿ ಊಟ ನೋಡ್ರಿ ಹೆಂಗ್ ಇರ್ತದ ಅಂತ ಕೇಸಿನ. ಉತ್ತರ ಕರ್ನಾಟಕ ಮಂದಿ ಮದ್ವಿ ಊಟ ಸ್ವಲ್ಪ ಸ್ವಲ್ಪ ಹಾಕ್ರಿ. ಬಾಲುಶಾಹಿ, ಗುಲಾಬ್ ಜಾಮೂನ, ಬಜ್ಜಿ, ಈಗ ರೀ ಚಪಾತಿ. ಇದು ಅಂದ್ರೆ ಬದ್ನಿಕಾಯಿ ಪಲ್ಯ ನೋಡ್ರಿ, ಎಣ್ಗಾಯಿ ಪಲ್ಯ ಅಂತೀವಲ್ಲ ಅದು ಅದ ನೋಡ್ರಿ. ಇದು ಎಣ್ಗಾಯಿ ಪಲ್ಯ. ಇದು ಪುಂಡಿ ಪಲ್ಯ ಅದ ನೋಡ್ರಿ, ಇದು ಪುಂಡಿ ಪಲ್ಯ ಐತಿ, ಇದು ಪುಂಡಿ ಪಲ್ಯ, ಇದು ರೊಟ್ಟಿ. ಇದೇ ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಮಂದಿ ಫೇವ್ರೇಟ್ ರೊಟ್ಟಿ, ಖಡಕ್ ಜೋಳದ ರೊಟ್ಟಿ. ಮೂರು ಮಂದಿ ಪ್ಲೇಟ್ ಅದ ನೋಡ್ರಿ ಈಗ.
ಚಿಕ್ಕು, ಊಟ ಹೆಂಗಾಗ್ಯದ? ಆ ಮಿಕ್ಕು, ಊಟ ಹೆಂಗಾಗ್ಯದ ಮಿಕ್ಕು? ನೋಡ್ರಿ, ನಾವು ಮದ್ವಿ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಹೊಂಟಿವಿ ನೋಡ್ರಿ ಬಸ್ ಸ್ಟ್ಯಾಂಡಿಗೆ. ಸಂತೋಷ್ ಅವರಲ್ಲೇ ಬಸ್ ಸ್ಟ್ಯಾಂಡ್ದಾಗೆ ಹರ. ನಮಗೆ ಬಿಟ್ಟು ಅವ್ರ ಫ್ರೆಂಡಿನ ಫೋನ್ ಬಂದಿತ್ತು, ಹೋಗಿದ್ರು ಅವ್ರಿ. ಈಗ ನಾವು ಹೋಗ್ಲಕತ್ತೀವಿ ನೋಡ್ರಿ ಬಸ್ ಸ್ಟ್ಯಾಂಡಿಗೆ ಈಗ. ನೋಡ್ರಿ, ಈಗ ನಾವು ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಟಿವ್ರಿ. ಮ್ಯಾರೇಜ್ ಎಲ್ಲ ಮುಗಿಸ್ಕೊಂಡು ಎಲ್ಲ ಮಾಡ್ಕೊಂಡು ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತಿಲ್ಲ ಚಿಕ್ಕ ಮಿಕ್ಕು ಮದ್ವಿ. ಮದ್ವಿ ನೋಡ್ರಿ, ನಮ್ಗೆ ಇಷ್ಟು ಖುಷಿ ಆಯಿತು, ಇಷ್ಟು ಪ್ರೀತಿ ಅಭಿಮಾನ ರೀ, ಎಷ್ಟು ಎಲ್ಲರೂ ಇದು ಮಾಡಿದ್ರು, ಭಾರಿ ಖುಷಿ ಆಯ್ತು ನೋಡ್ರಿ. ನನ್ನೋರು ತನ್ನೋರು ಅನ್ಕೊಂಡು ಇಮೋಷ್ನಲ್ನು ಆದೆವು, ಬಟ್ ಪರವಾಗಿಲ್ಲ, ಹೌದಿಲ್ಲ? ನೋಡ್ರಿ, ಇದು ನಮ್ಮದು ಗುಲ್ಬರ್ಗ ಬಸ್ ಸ್ಟ್ಯಾಂಡ್ ನೋಡ್ರಿ. ಈಗ ಇದೇ ನಮ್ಮ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ ನೋಡ್ರಿ. ಅಕ್ಕಾಡ್ ಕೊನಿಗೆ ನಿಂದಿರ್ತಾವ್ರಿ ನಮ್ಮ ಅಫ್ಜಲ್ಪುರ್ ಬಸ್ಗಳು. ನೋಡ್ರಿ, ನಾವು ಬಂದೀವಿ ಗುಲ್ಬರ್ಗ ಬಸ್ ಸ್ಟ್ಯಾಂಡ್. ಯಾಕಂದ್ರೆ ನಮ್ಮ ಊರಿಗೆ ಹೋಗತ್ತಾರಿ, ಬಸ್ನಾಗ ಕುಂತೆ ಊರಿಗೆ ಹೋಗ್ಬೇಕು. ಇದೆಲ್ಲ ಒಬ್ರು ನಮ್ಮ ಸಿಸ್ಟರ್ ಸಿಕ್ಕ್ಯಾರಿ, ಗೀತಾ ಅಂತ ಇವರು ಬೆಂಗಳೂರ್ದಾಗ ಇರ್ತಾರಂತ. ಆದ್ರೆ ಸಂತೋಷ್ ಅವ್ರಿಗೆ ನೋಡಿ ಕೇಸಿನ ಓಡೋಡ್ ಬಂದಾರಿ. ಅಂಬಿಕಕ್ಕನು ಬಂದಾಳ ಅಂತ. So thank you so much ಅಂತ ಹೇಳಕ್ ಇಷ್ಟಪಡ್ತೀನಿ. ಇವರಿಗೂ ಕೂಡ ನಿಮಗೂ ಕೂಡ ಇಷ್ಟೊಂದು ಪ್ರೀತಿ ಅಭಿಮಾನ ಸಪೋರ್ಟ್ ತೋರ್ಸ್ಲಕತ್ತೀರಿ ಎಲ್ಲರೂ, ಅದಕ್ಕೋಸ್ಕರ thank you. ಈಗ ಮನೆಗೆ ಹೋಗ್ತೀವಿ ನಾವು. ಈಗ ರೀ ನಾವು ಹೋಟೆಲ್ ಬಂದ್ವಿ. ಚಿಕ್ಕು ಮಿಕ್ಕು ಮತ್ತಿನ ಅವ್ರ ಪಪ್ಪನ ಜೊತೆ ನಾಷ್ಟ ಮಾಡ್ತೀನಿ ಅಂತಂದ್ರು. ಈಗ ಇಡ್ಲಿ ತಗೊಂಡ ನೋಡ್ರಿ. ಮಿಕ್ಕಣ್ಣ ಇಡ್ಲಿ ತಗೊಂಡ. ನೀ ಏನ್ ತೊಗೊಂಡಿಶ್ರೀ? ದೋಸಾ. ಏ ನೀ?
ನಾ ಏನ್ ಬಿ ತೊಗೊಂಡಿಲ್ರಿ.
ಇದೇನದ?
ಇದು ನಂದಿಲ್ಲ.
ಯಾರ್ದದ?
ನಂದದ.
ಆ? ಏನದ?
ಇಡ್ಲಿ.
ಇಡ್ಲಿ. ಮದ್ವಿಗೆ ಹೋದ್ರೆ ಊಟ ಮಾಡಿಲ್ಲ ನೋಡ್ರಿ, ಈಗ ಊಟ ಮಾಡ್ತಾರ ನೋಡ್ರಿ. ಇಂಥ ಕ್ಯಾಟಗರಿ ಮಕ್ಕಳವ ನೋಡ್ರಿ. ನಿಮ್ಮ ಮಕ್ಕಳನ್ನ ಹಿಂಗೆ ಯಾರ ಏನ್ ಹೇಳ್ರಿ ನನಗೆ.
ಅಲ್ಲಿ ಇಡ್ಲಿ ಇದ್ದಿದ್ದಿಲ್ಲ.
ಹೌದು ನೋಡ್ರಲ್ಲ, ಎಂತ ಮದಿಗೆ ಹೋದ್ರೆ ಉಂಡಿಲ್ಲ, ಹಾಯ್ಕೊಂಡಿದ್ದು ಇಷ್ಟಿಷ್ಟು ಅರ್ಧ ಅದ್ರಾಗೆ ಇಟ್ಟು ಬಂದಾರ. ಈಗ ಉಳ್ಳಗತ್ತಾರ ನೋಡ್ರಿ. ಸಂತೋಷ್ ಅವ್ರನು ಅವ್ರ ಮಾಮನ ಮಗನ ಜೊತೆ ಏನೋ ಕೆಲ್ಸದಂತ ಹೋಗಿದ್ರು. ಈಗ ಎಲ್ಲರಿಗೂ ಒಮ್ಮೆ ಹಶು ಆಗ್ಯದ ನೋಡ್ರಿ ಇವ್ರಿಗೆ, ಒತ್ತಟೆ ಹಶು ಆಗ್ಯದ ನೋಡ್ರಿ ಇಷ್ಟು ಜನಕ್ಕೆ ಇವ್ರಿಗೆ. ನೋಡ್ರಿ, ಚಿಕ್ಕು ಬಿಕ್ಕು ಇಡ್ಲಿ ತೊಗೊಂಡ್ರ, ಸಂತೋಷ್ ಅವರು ಸೆಟ್ ದೋಸೆ ತೊಂದಾರ. ಇವ್ರು ಮೂರು ಮಂದಿಗೆ ಎಲ್ರೆ ಹೋದಾಗ ಬಂದಾಗ ಎಲ್ಲಿ ಊಟ ಮಾಡ್ಬೇಕು ಅಲ್ಲಿ ಊಟ ಮಾಡಲ್ಲ ಇವ್ರು. ಇವ್ರು ಬಂದ್ ಹೋಟೆಲ್ದಾಗ ಊಟ ಮಾಡ್ತಾರ ನೋಡ್ರಿ. ಹೆಂಗದ ಹೇಳ್ರಿ ಇವ್ರದೀಗ. ನೋಡ್ರಿ ಈಗ ಅವ್ರು
ಗರಮ.
ನೋಡ್ರಿ ಎಷ್ಟದ ನೋಡ್ರಿ ಅವ್ರ ಮೂರು ಮಂದಿ ಇದ್ರಾಗ. ನಾ ಅಂತೀನ, ನಾ ಏನಾನ ಎಲ್ಲರಿಗೂ ಸುಳ್ಳು ಅನ್ನಿಸ್ತದ. ಹೋದಲ್ಲಿ ಬಂದಲ್ಲಿ ಉಣು ತಿನ್ನು ಅಂದ್ರೆ ಅವ್ರಿಗೆ ಚುಚ್ದಂಗ ಆತದಂತ. ಈಗ ಹೋಟೆಲ್ದಾಗ ಉಳ್ಳತ್ತ ಈಗ ಏನು ಚುಚ್ದಂಗ ಆಲತ್ತಿಲ್ಲ, ಏನು ಬ್ಯಾನಿ ಆಲತ್ತಿಲ್ಲ ನೋಡು ಅವ್ರಿಗೆ. ಮೂರು ಮಂದಿ
ಎದರಾತಲ್ಲ.
ನೋಡ್, ನೆದರ್ ಆತದಂದ್ರೆ ಅದಕ್ಕೆ ತಿನ್ನಿಸ್ತಾನಂತ ನೋಡ್ರಿ. ನೋಡ್ರಿ ಅವ್ರ್ದು ಎಷ್ಟದ.
ನೋಡ್ರಿ, ನಾವಂದ್ರ ಮಸ್ತ್ ಬಸ್ನಾಗ ಕುಂತೀವಿ. ನಾಷ್ಟಾ ಗಿಷ್ಟ ನಮ್ದೆಲ್ಲ ಆಯ್ತು. ಈಗ ನಾವು ನಾಲ್ಕು ಮಂದಿ ಕಲ್ತೇಸ ನಮ್ಮ ಮನಿಗೆ ಹೊಂಟಿವಿ. ಈಗಂತೂ ಇನ್ನ ಜಾಸ್ತಿ ಹೊಟ್ಟಿ ಫುಲ್ ಆಗ್ಯದ ನಂದಂತೂ. ಪೂರಾ ಧನಿನೂ ಹೋಗ್ಲಾಗತ್ತದ. ನೀವೆಲ್ಲ ನೋಡತ್ತೀರಿ, ನೀರ್ ಚೇಂಜ್ ಆಗಿ ಎಲ್ಲ ಚೇಂಜ್ ಆಕೇಸಿನ. ಈಗ ಏನಿಲ್ಲ ನೋಡ್ರಿ, ಸೀದಾ ಮನಿಗೆ ಹೋಗ್ತೀವಿ. ಊಟ ಅಂತೂ ಯಾರುದು ಹಾಕೆಲ್ಲ ಆಗಲ್ಲ, ಸೀದಾ ಮಕ್ಕೊಂಡ್ಬಿಡ್ತೀವಿ. ಅಷ್ಟು ಟಯರ್ಡ್ ಅಂದ್ರೆ ಟಯರ್ಡ್ ಆಗ್ಬಿಟ್ಟಿವಿ. ಮಿಕ್ಕು ಅಂದ್ರೆ ಈಗ ಇಲ್ಲಿ ಮುಂದ್ ಕೂತ ನೋಡ್ರಿ. ಮಿಕ್ಕು.
ಹಲೋ ಗಾಯ್ಸ್, ನಾವು ಮನೆಗೆ ಹೋಗ್ಲತ್ತೀವಿ.
ಹಲೋ ಗಾಯ್ಸ್, ನಾವು ಮನಿಗೆ ಹೋಗ್ಲಕತ್ತ.
ನಮ್ಮ ಸಬ್ಸ್ಕ್ರೈಬರ್ ಬಂದ ನಮ್ಮ ಮನೆಗ.
ಸಬ್ಸ್ಕ್ರೈಬರ್ ಬಂದಾರ ನಮ್ಮ ಮನೀಗ. ಹೌದ್ರಿ, ಇಷ್ಟೊಂದ್ ಪ್ರೀತಿ ಅಭಿಮಾನ ಇದು ಪ್ರೀತಿ ತೋರಿಸ್ಲತ್ತೀರ ಅಂದ್ರೆ ಶಬ್ದಾನೇ ಇಲ್ರಿ, ಹೌದಿಲ್ಲ? ಮನಿಗೆಲ್ಲ ಹೊಂಟಿರಿ ಎಲ್ಲ ಹೆಣ್ಮಕ್ಳು. ಮೊದಲೆಲ್ಲ ಹುಡುಗರು ಬರ್ತಿರಕ್ಕ ವಿಡಿಯೋ ಮಾಡಮ್ ವಿಡಿಯೋ ಮಾಡಮ್ ಅಂತ. ಈಗೆಲ್ಲ ಹೆಣ್ಮಕ್ಳು ಆಯ್ತು, ಹುಡುಗಿಯರ್ ಆಯ್ತು, ನಮ್ಮ ಮನಿಗೆ ಬರ್ಲತ್ತಿರ ತಕ್ಕ ನಿನ್ ಜೊತೆ ಫೋಟೋ ತಕ್ಕೋಬೇಕು, ವಿಡಿಯೋ ಮಾಡ್ಕೋಬೇಕಂತ. ಅದು ಕೇಳಿ ಇನ್ನ ಜಾಸ್ತಿ ನನಗೆ ಖುಷಿ ಆಗ್ಲಕತ್ತದ. ಆಯ್ತು, ಈಗ ನಾನು ನಮ್ಮ ಮನಿಗೆ ಹೊಂಟಿವಿ. ಜಾಸ್ತಿ ಲೇಟ್ ಆಗ್ಲಕತ್ತದಲ್ರಿ, ಈಗ ಬಡ ಬಡ ಮನಿಗೆ ಹೋಗ್ತೀವ್ರಿ. ಯಾರ್ಯಾರು ನೀವು ನಮ್ಮ ಮನಿಗೆ ಬಂದಿರಿ, ನಿಮ್ಗೆ ಯಾರಿಗೂ ಸಿಕ್ಕಿಲ್ಲಲ್ರಿ, ಅವ್ರಿಗೆ ಎಲ್ಲರಿಗೆ ಸಾರಿ. ಯಾಕಂದ್ರೆ ನೋಡ್ರಿ, ನಾವು ಗುಲ್ಬರ್ಗ ನೋಡ್ರಿ ಭಾಳ ಕಮ್ಮಿ ಸಮಯ ಸಲುವಾಗಿ ಬಂದಿರ್ತೀವಿ. ಸೊ ನಮಗೂ ಆ ಕಡೆ ಈ ಕಡೆ ಎಲ್ಲ ತಿರ್ಗಾಡೋದಿರ್ತದ. ಅದಕ್ಕೋಸ್ಕರ ಸಾರಿ, ಯಾರು ತಪ್ಪು ತಿಳ್ಕೊಬೇಡ್ರಿ. ನಾಳೆಗೆ ಮಾತ್ರ ಪಕ್ಕ ನಾನು ಮನೆಗೆ ಇರ್ತೀನಿ, ಎಲ್ಲರೂ ಬರ್ಬೋದು, ಹಂಗೇನಿಲ್ಲ, ಹೌದಿಲ್ಲ? ಈಗ ಹೊಂಟದ್ ನಿದ್ದಿ. ಈಗ ಒಂದ್ ಸ್ವಲ್ಪ ಮನಿ ಊರಿಗೆ ಹೋದ್ರ ನಾವ್ ಒಂದ್ 15-20 ನಿಮಿಷದ ಸುಮ್ ಗಪ್ಪ ಮಕ್ಕೊಂಡ್ಬಿಡ್ತೀವಿ. ಅಷ್ಟೊಂದ್ ತ್ರಾಸ ಅಲ್ಲತ್ತ, ನನ್ನ ಅವಾಜ್ ಅಂತೂ ಫುಲ್ ಹೋಗ್ಬಿಟ್ಟದ್ ನೋಡ್ರಿ. ಅಷ್ಟು ಎಂಜಾಯ್ ಮಾಡ್ಲಕತ್ತೀವಿ ನೋಡ್ರಿ ನಾನು ಊರಿಗೆ ಬಂದೆ. ಹೌದಿಲ್ಲ ಚಿಕ್ಕು ಮಿಕ್ಕು? ನೋಡಿ. ಹ್ಞೂ. ಈಗ ನಾವು ಮನೆಗೆ ಹೋಗ್ಲತ್ತೀವಿ ಮಿಕ್ಕಲ್ಲ ಅಲ್ಲಿ ಮಿಕ್ಕೋನ, ಇಲ್ಲಿ ಚಿಕ್ಕೋನ, ಇಲ್ಲಿ ನಾ ಇದ್ದೀನಿ. ಈಗ ನಾವು ಹೋಗ್ತೀವಿ ಮನೆಗೆ. ಸಾಕಾಗದೆ ಈಗ ಹೋಗಿ ಸೀದಾ ಮಕ್ಕೊಂಡ್ಬಿಡ್ತೀವಿ ನೋಡ್ರಿ ನಾವರೆ. ಅಂದ್ರೆ ತಲೆ ಅಂದ್ರೆ ತಲೆ ಸಿಡ್ಲಿಕತ್ತದ ವಾಪಸ್.
ಶಾಪಿಂಗ್.
ನೋಡಮಣ, ಅದನ್ನು ನೋಡಮಂತ.
ಓಕೆ.
ಇದು ಬೆಲ್ಲ ಜಿಲೇಬಿ ಯಾರ್ಯಾರು ತಿಂತೀರಿ ನನಗೆ ಕಮೆಂಟ್ನಾಗ ಹೇಳಿ. ನನಗಂತೂ ಬೆಲ್ಲ ಜಿಲೇಬಿ ಅಂದ್ರೆ ಭಾಳ ಇಷ್ಟ. ನಮ್ಮ ಅಜ್ಜಿ ತಾತ ಮನೆಗೆ ಹೋಗ್ತಿದ್ವಿ ಜವ್ರಿಗೆ, ಅವಾಗ ನಾವು ಭಾಳ ತಿಂತಿದ್ವಿ. ಇದು ಸಕ್ರಿದ್ದು. ಆಯ್ತು, ಈಗ ಎಲ್ಲ ಈಗ ಮುಚ್ಚಲತ್ತದ ನೋಡ್ರಿ, ಎಲ್ಲ ಅರ್ಧ ತೆಗ್ದಾರ ಈಗ ಎಲ್ಲ ಸಾಮಾನ್ಗಳು. ನಿನ್ನೆ ಹೆಂಗಿತ್ತು ಜಾತ್ರೆ ಜಾತ್ರೆ, ಇವತ್ತು ನೋಡ್ರಿ ಫುಲ್ ಪಾತ್ರಿ ಪಾತ್ರಿ ಆಗ್ಯದ್ರಿ. ಏನೋ ಈ ಕಡೆ ಒಂದು ಸ್ವಲ್ಪ ಉಳ್ದದ, ಬಟ್ ಈ ಕಡೆ ಎಲ್ಲ ಪೂರಾನೇ ಮುಚ್ಚಾರ ನೋಡ್ರಿ. ಈಗ ಗುಡಿ ನೋಡಿ ಎಷ್ಟು ಚಂದ ಕಾಣಿಸ್ಲತ್ತದ ಈಗ, ಹೌದಿಲ್ಲ? ಸಂತೋಷಗ ಜಿಲೇಬಿ ತೋಲತ್ತಾರ ನನ್ನ ಸಲುವಾಗಿ ಅಲ್ಲಿ. ನೋಡಿ, ಇನ್ನೊಂದು ಸ್ವಲ್ಪ ಉಳ್ದದ ನೋಡ್ರಿ. ನೋಡಮ್ಮ, ಇವ್ರು ಏನ್ ತಗೋತಾರೋ ಏನ್ ಬಿಡ್ತಾರೋ ಗೊತ್ತಿಲ್ಲ, ಏನೋ ತೋತೀನಿ ಅಂದಾರ. ಇವ್ರಿಬ್ಬರದು ಜಾತ್ರೆ ಆಗಿಲ್ಲ, ಅದಕ್ಕೋಸ್ಕರ ನೋಡಮ್ರಿ ಇವ್ರಿಬ್ರು ಏನ್ ತೋತಾರ. ನೋಡ್ರಿ, ನಮ್ ಚಿಕ್ಕು ಏನೋ ತಗೊಂಡ್ ನೋಡಿ. ಏನ್ ತಗೊಂಡಿ ತೋರ್ಸು. ಏ, ಏನ್ ತಗೊಂಡಿದ್ ನೀನು? ಮೂರು ಮಂದಿ ಎಷ್ಟು ಸೀರಿಯಸ್ ಮೀಟಿಂಗ್ ಮಾಡ್ಲಕತ್ತಾರ ನೋಡ್ರಿ. ಏನೋ ಒಂದ್ ತಗೊಂಡ್ರ ಅದದು ನಡೆಯಲಾಗ್ಯದ. ಇದು ಏನದ ಅಂತ ಎಲ್ಲರೂ ನೀವು ಕಮೆಂಟ್ನಾಗ ಹೇಳ್ರಿ. ಇದು ಏನದ ಹೇಳ್ರಿ ಎಲ್ಲರೂ. ಆಯ್ತು, ಈಗ ಖರಾಬ್ ಅದ ನೋಡ್ರಿ ಈಗ. ಹ್ಞೂ ಪಪ್ಪ, ನಾನು ನಿಮಗೂ ಗುಮ್ತೀನಿ ಪಪ್ಪ ಮತ್ತೀಗ.
ನಾನೊಂದು ಬೆಸ್ಟ್ ಫ್ರೆಂಡ್ ಸಲುವಾಗ ಏನ್ ತಗೊಂಡಿನಿ ನೋಡ್ರಿ.
ಹ್ಞೂ ರೀ.
ಫ್ರೆಂಡ್ ಇದ್ದಿದ್ದು ಕೊಳ್ಳ ಹಾಯ್ತು.
ಆಯ್ತು ರೀ, ಆಯ್ತು ರೀ.
ನೋಡ್ರಿ, ಮತ್ತೆ ವಾಪಸ್ ಹೋಗ್ಲತ್ತೀವಿ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ತೋಲಕತ್ತಾಳ ಬಳಿ. ಯಾರ ಸಲುವಾಗಿ ತೋಲಕತ್ತಿದ್ ಮಮ್ಮ? ಹಾ,
ಹಂಗೆ ಒಬ್ರಿಗೆ ತಗೋಲತ್ತೀನಿ.
ನಾಳೆ ಗೊತ್ತಾತದ ನೋಡ್ರಿ.
ಈಕಿ ನೋಡ್ರಿ ಈಗ ಬಳಿ ತೊಗೊಳಕತ್ತಾಳ. ಯಾರಿಗೆ ತೊಲತ್ತಳೋ ಅದನ್ನು ಹೇಳಲಾಗಳ. ಸುಮ್ ಜಮ ಮಾಡಕತ್ತಾಳ ಈಗ ಸದ್ಯಕ್ಕೆ.
ಎಷ್ಟು ಚಂದ ಅವಲ್ಲ ಬಳಿ. ನೋಡಿ, ಇಷ್ಟೆಲ್ಲ ಬಳಿಗಳು ಎಷ್ಟು ಚಂದ ಚಂದ ಅವ ನೋಡಿ. ಇವು ತಗೋತೀನಿ, ಇವು ಕೊಡ್ರಿ. ನೋಡಿ, ನಮ್ಮ ಅಣ್ಣದವ್ರದ್ದು ನೋಡ್ರಿ ಕೆಲಸ ಹೆಂಗೆ ನಡ್ದದ್ರಿ. ಈಗ ಕೆಲಸ ಹೆಂಗೆ ನಡ್ದದ ನೋಡ್ರಿ ಅವ್ರದ್ದು.
ನಿಮಗ್ ತೋರ್ಸಿ.
ನೋಡ್ರಿ ಈಗ ಮತ್ತೆ ಈಗ ನಾವು ಈಗ ವೀರಭದ್ರೇಶ್ವರ ಗುಡಿಗೆ ಹೊಂಟಿವಿ ನೋಡ್ರಿ. ಈಗ ಚಿಕ್ಕು ಮಿಕ್ಕು ಮತ್ತೆ ಜಾತ್ರೆ ಮಾಡ್ಕೊಂಡ್ರು, ಎಲ್ಲ ಮಾಡ್ಕೊಂಡ್ರು. ನಡ್ರಿ, ಇನ್ನೊಂದು ಸ್ವಲ್ಪ ಹೋಗಿ ಬರಮ್ ಸಂತೋಷ ಅಂದ್ರೆ ನಡ್ರಿ, ನಿಮಗೆ ಇನ್ನೊಂದು ಜೊತೆ ತಿರ್ಗಾಡ್ಸ್ಕೊಂಡ್ ಬರ್ತೀನಿ ಅಂದ್ರೆ. ಈಗ ನಿನ್ನ ಎಷ್ಟು ಜನ ಜಾತ್ರೆ ಇತ್ತು, ಇವತ್ತು ಹೆಂಗದ ನೋಡ್ರಿ, ಎಕ್ದಮ್ ಖಾಲಿ ಖಾಲಿ ಹೆಂಗದ ನೋಡ್ರಿ ಈಗ. ನೋಡ್ರಿ ಈಗ ಫುಲ್ ಎಕ್ದಮ್ ನೋಡ್ರಿ ಈಗ. ಶ್ರೀ ಕಡೆ ಬಾ. ಇಲ್ಲಿ ನೋಡ್ರಿ ಈಗ ಚಿಕ್ಕು ಮಿಕ್ಕು ಆಡ್ಲಕ್ಕೂ ಶುರು ಮಾಡ್ಯಾರ ನೋಡ್ರಿ. ನಿನ್ನೆ ಜಾಸ್ತಿ ಇನ್ನ ತೋರ್ಸೋದಾಗಿಲ್ಲ ನನಗೆ. ಈಗ ನೋಡ್ರಿ ಹಿಂಗೆ ಸ್ಟಾರ್ಟಿಂಗ್ ಇಲ್ಲಿ ಲಿಂಗ ಅದ ನೋಡ್ರಿ. ಇಲ್ಲಿ ಈಗ ಪಾಲ್ಕಿ ಇಟ್ಟಾರ ನೋಡ್ರಿ, ನಿನ್ನೆ ವೀರಭದ್ರೇಶ್ವರಿ ಇಟ್ಟಿದ್ ಪಾಲ್ಕಿ. ಇದೀಗ ಲಿಂಗ ಅದ ನೋಡ್ರಿ ಈಗ. ಇದು ಹಿಂಗದ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಒಳಗ ಗುಡಿ ಅದ ನೋಡ್ರಿ. ಈಗ ನಿನ್ ಹೆಂಗಿತ್ತು, ಇವತ್ತು ಹೆಂಗದ ನೋಡ್ರಿ ಈಗ. ಈಗ ನೋಡ್ರಿ, ನಿನ್ನೆ ಹೆಂಗ ಅಗ್ಗಿ ಪುಟ್ಟವಾಗಿದ್ದು, ಕಟ್ಗೆ ಹಾಕಿದ್ದು, ಎಲ್ಲ ಮಾಡಿದ್ದು ನಾವು ಎಷ್ಟು ಚಂದ ತೋರಿಸಿದ್ವಿ. ಇವತ್ತು ನೋಡ್ರಿ ಇದು ಶಾಂತ ಆಗ್ಯದ. ಆದ್ರೆ ಇದು ಶಿವರಾತ್ರಿ ತನ ನಡೀತದ ಅಂತ ನೋಡ್ರಿ. 2-3 ತಿಂಗಳ ತನ ಇದು ಆರಾಲಿ ಅಂತ ನೋಡ್ರಿ. ಅಷ್ಟೊಂದು ಇದ್ರೊಳಗೆ ಶಕ್ತಿ ಅದ ಅಂತ ನೋಡ್ರಿ ಎಲ್ಲರೂ ಹೇಳಕತ್ತಾರ. ನಮ್ಮ ದೇವ್ರದ್ದು ಇಷ್ಟು ಶಕ್ತಿ ಇದ್ದಿದ್ದಕ್ಕೆ ಇಷ್ಟೊಂದು ಜನ ಇದಕ್ಕೆ ಭಕ್ತಿ ನಿಂತು. ಇಲ್ಲಿ ನೋಡಿ, ಇಷ್ಟು ದೂರ ಇದ್ದೀವಿ ಅಂದ್ರೆ ಭೀ ಇಷ್ಟು ಕಾವು ಹೊಡ್ಲಿಕತ್ತದ ನೋಡ್ರಿ ಈಗ ರೀ. ಇಲ್ಲಿ ನೋಡ್ರಿ ಈಗ ಚಿಕ್ಕು ಮಿಕ್ಕು ಸಂತೋಷ ಎಲ್ಲರೂ ನಿಂತಾರ ನೋಡ್ರಿ ಈಗ ನೋಡ್ಕೊತ. ನಮಸ್ಕಾರ ಮಾಡ್ತೀವ್ರಿ. ಏ ನಮಸ್ಕಾರ ಮಾಡ್ರಮ್ಮ ಇಬ್ರು, ನಮಸ್ಕಾರ ಮಾಡ್ರಮ್ಮ ಇಬ್ರು. ಏ ಚಿಕ್ಕು ನಮಸ್ಕಾರ ಮಾಡಮ್ಮ. ಇಲ್ಲಿ ಏ ದೂರಿ ನಿಂತ ನಮಸ್ಕಾರ ಮಾಡಮ್ಮ. ಹಾಂ, ನಮಸ್ಕಾರ ಮಾಡಮ್ಮ. ಹ್ಞೂ ಹಚ್ಕೋ. ಹಾಂ, ನಮಸ್ಕಾರ ಮಾಡು, ಹಚ್ಕೋ. ಹ್ಞೂ ಹ್ಞೂ ಈಗ ಹಿಡಿ, ನಾನು ನಮಸ್ಕಾರ ಮಾಡ್ತೀನಿ. ಈಗ ಶ್ರೀ ನಾನು ನಮಸ್ಕಾರ ಮಾಡ್ತೀನಿ ಹಿಡಿ.
ಇಲ್ಲಿಂದ ತಗೋ ಮಮ್ಮಿ, ಸೈಡಿಂಗ್ ಸೈಡ್ ಸೈಡ್. ಅರೆ ಅಲ್ಲಿಂದ ಇಲ್ಲಿಂದ ತಗೋ ಸೀದಾ.
ನೋಡಿ ಎಷ್ಟು ಕಮ್ಮಿ ಹೋಗಿ ಹೋಗಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ಬೆಂಕಿ ತೋರ್ಸಲ್ಲ. ಅಲ್ಲಿ ನೋಡು, ಇನ್ನ ಬೆಂಕಿ ಹಂಗಲ್ಲಗತ್ತದಾಗ. ಇನ್ನ 3 ತಿಂಗಳು ಇರ್ತದಂತದು. ಶಿವರಾತ್ರಿ ತನಕ 2-3 ತಿಂಗಳು ಇರ್ತದಂತ ಇದು ಫುಲ್. ನಿನ್ನೆ ನೋಡಿ ಎಷ್ಟು ಜನ ಇದ್ದಿದ್ರಿ ಇಲ್ಲಿ. ಇಲ್ಲ, ಒಂದ್ಸಲ ಹಿಂಗೆ ಫುಲ್ ತೋರಿಸಿದಕ್ಕೆ. ಏ ಚಿಕ್ಕು ಮಿಕ್ಕು ಕಡೆ ಬರ್ರಿ. ಈಗ ನಿನ್ನೆ ಎಷ್ಟು ಜನ ಇತ್ತು ನೋಡ್ರಿ ಇಲ್ಲಿ. ಇವತ್ತು ನೋಡ್ರಿ ಎಷ್ಟು ಶಾಂತದ ನೋಡ್ರಿ ಇವತ್ತೀಗ ಎಲ್ಲ ಕಡೆ. ನೋಡ್ರಿ, ನಮ್ಮ ಊರು ವೀರಭದ್ರೇಶ್ವರ ಗುಡಿದಾಗ ನೋಡ್ರಿ 24 ಗಂಟೆ ದಾಸೋಹ ನಡೀತದ ನೋಡ್ರಿ. ರಾತ್ರಿ ಬೆಳಗನ ನೀವು ಯಾವಾಗ ಭೀ ಬಂದು ಊಟ ಮಾಡ್ರಿ, ನಿಮ್ಗೋಸ್ಕರ ಊಟ ಯಾವಾಗ ಭೀ ಇರ್ತದ ನೋಡ್ರಿ. ಯಾರು ಇಲ್ಲಿ ಹಶು ನಿಂತ ಕುಂದ್ರಪ್ಲೆ ನೋಡ್ರಿ, ಎಲ್ಲರ್ದಿ ಹೊಟ್ಟಿ ತುಂಬಿಸ್ತಾರ ನೋಡ್ರಿ ನಂಬಲ್ಲಿ. ಇಲ್ಲಿ ಚಿಕ್ಕು ಮಿಕ್ಕುದು ಹೊಸ ಲಿಂಗ ಅದ ಅಲ್ರಿ, ಅದಕ್ಕೆ ದಕ್ಷಿಣ ನೀಡ್ಲಕ್ ಹೋಗ್ಯಾರ ನೋಡ್ರಿ ಇಬ್ರು ರೀ. ನಮಸ್ಕಾರ ಮಾಡ್ರಪ್ಪ, ಚಂದ ಚಂದ ನಮಸ್ಕಾರ ಮಾಡ್ರಿ. ಆರಾಮ್ಸೆ ಅಮ್ಮ, ಆರಾಮ್ಸೆ ಮಾಡ್ರಿ. ಇಬ್ರು ಇಟ್ಟು ಬರ್ಲಕ್ ಹೋಗ್ಯಾರ ನೋಡ್ರಿ, ಶಾಣ ಮಕ್ಕಳಿಬ್ರು. ಹಾಂ, ಆರಾಮ್ಸೆ ಅಮ್ಮ. ಈಗ ನಾವು ಹೊಲತ್ತೀವಿ ಮನೆಗೆ. ನೀನು ಎಷ್ಟು ನೋಡ್ರಿ, ಎಷ್ಟು ಜನ ಇದ್ದೀರಿ ಇವತ್ತು ನೋಡಿ, ಎಷ್ಟು ಶಾಂತ ನೋಡ್ರಿ ಇಲ್ಲಿ ಎಲ್ಲ ಕಡೆಗೆ. ಹೌದಿಲ್ಲ? ಈಗ ನಾವು ಹೊಂಟೀವಿ ಮನೆಗೆ ರೀ.
ನೋಡ್ರಿ, ಮನೆಗೆ ಬಂದ್ವಿ. ಎಲ್ಲ ಆಯ್ತು ಫಂಕ್ಷನ್. ಶಿಸ್ತು ಆರಾಮ್ಸೆ ಊಟ ಮಾಡಿ ಮಕ್ಕೋಬೇಕು. ಕಣ ಸಣ್ಣ ಆಗ್ಯಾವ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದೆವು. ನಾವರ ಮುಕ್ಕೋತೀವಿ, ನೀವು ಮುಕ್ಕೋರಿ. Good night.
ಮತ್ತು ನಿಮ್ಮೆಲ್ಲರಿಗೆ ನಮ್ಮ ಬ್ಲಾಗ್ಸ್ ಹೆಂಗೆ ಅನಿಸ್ಲತ್ತವ, ನಮ್ಮ ಊರ ಗುಡಿ ಹೆಂಗೆ ಅನ್ನಿಸ್ತು, ನಮ್ಮ ಊರು ಹೆಂಗೆ ಅನ್ನಿಸ್ತು, ನಮ್ಮ ಮನೆ ಹೆಂಗೆ ಅನ್ನಿಸ್ತು, ನಮ್ಮ ಫ್ಯಾಮ್ಲಿದವ್ರು ಹೆಂಗೆ ಅನ್ನಿಸ್ತಾರ ಅಂತ ಕೇಸ ನೀವೆಲ್ಲರೂ ನಮಗೆ ಕಮೆಂಟ್ನಾಗ ಹೇಳ್ರಿ. ಅದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ, ಸಪೋರ್ಟ್ ನಮ್ಗೆಲ್ಲರೂ ನೀವು ಕೊಡ್ರಿ. ಓಕೆನಾ? ಹೌದಿಲ್ಲ ಚಿಕ್ಕ ಬಾಮ? ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ bye bye, good night. Video ಇಷ್ಟ ಆದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಸಪೋರ್ಟ್ ಮಾಡ್ರಿ, ಬೆಲ್ ಐಕನ್ ಒತ್ತಿರಿ.
ಹಾಂ, ಎಲ್ಲರಿಗೂ ಶುಭರಾತ್ರಿ.
ಶಿವರಾತ್ರಿ.
ಎಲ್ಲರಿಗೂ ಶುಭರಾತ್ರಿ.
ಹಾಂ.